ನಮಸ್ಕಾರ ಸರ್ ಎಲ್ರಿಗೂ. ನನ್ನ ಹೆಸರು ದಾನಂ ಶಿವಮೊಗ್ಗ, ಪೋಷಕ ನಟ. ಆ, ವೃತ್ತಿಯಲ್ಲಿ ನಾನು ಪೊಲೀಸ್ ಅಧಿಕಾರಿ, ಆ, ನಿವೃತ್ತ ಪೊಲೀಸ್ ಅಧಿ- ಅಧಿಕಾರಿಯಾಗಿದ್ದೀನಿ ಈಗ. ಪ್ರವೃತ್ತಿಯಲ್ಲಿ ನಾನೊಂದು ಆ, ರಂಗಭೂಮಿ ನಟನಾಗಿ ಒಂದಷ್ಟು ಚಲನಚಿತ್ರಗಳಲ್ಲಿ, ಕಿರುಚಿತ್ರಗಳಲ್ಲಿ ನಟನೆ ಮಾಡ್ತಾ ಆ, ಹೀಗೆ ನಾನು ಈ ಚಿತ್ರಕ್ಕೆ ಉದಯ ಸೂರ್ಯ ನಮ್ಮ ಆ, ಏನು ನಮ್ಮ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹಂಚಿನ ಸಿದ್ದಾಪುರ ಎಂಬ ಒಂದು ಗ್ರಾಮದಲ್ಲಿ ನಮ್ಮ ಈ ಮೂರು ಜನ ನಿರ್ಮಾಪಕರು ಎಸ್ ಪಿ ಮಂಜುನಾಥ್ ಸರ್, ಆ, ಸುನೀಲ್ ಸರ್ ಹಾಗೂ ಹರೀಶ್ ಸರ್, ಈಗ ಈ ಮೂರು ಜನ ಒಳ್ಳೆ ಚಿತ್ರವನ್ನು ನಿರ್ಮಾಣ ಮಾಡಿ ಮೇ ಹದಿನಾರಕ್ಕೆ ಉದಯ ಸೂರ್ಯ ಅನ್ನೋ ಚಿತ್ರವನ್ನು ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ಆ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ಚಿತ್ರವನ್ನು ನೋಡಿ ಹರಸಿ ಹಾರೈಸ್ತೀರ ಎಂದು ನಂಬ್ತೀನಿ. ಹಾಗೆಯೇ ಈ ಚಿತ್ರದಲ್ಲಿ ಒಂದು ಐದು ಹಾಡುಗಳು ತುಂಬ ಚೆನ್ನಾಗಿದ್ದಾವೆ. ಹಾಡುಗಳು ಬಿಟ್ ಸಾಂಗ್ಸ್ ಒಂದೆರಡಿದೆ, ಫೈಟ್ಸು. ಇದ್ರ ಬಗ್ಗೆ ನಮ್ಮ ನಿರ್ದೇಶಕರು ತುಂಬ ದೂರಾಲೋಚನೆಯಿಂದ, ಅಂದರೆ ಒಂದೊಳ್ಳೆ ಆ, ಯೋಚನೆ ಮಾಡಿ ಈ ಚಿತ್ರವನ್ನು ಕೊಟ್ಟಿದ್ದಾರೆ. ಆ, ಅವ್ರ ಕ್ಯಾರೆಕ್ಟರೈಸೇಷನ್, ಒಂದೊಂದು ಕ್ಯಾರೆಕ್ಟರ್ನು ತುಂಬ ಚೆನ್ನಾಗಿ ಬಿಲ್ಡಪ್ ಮಾಡಿದ್ದಾರೆ ಚಿತ್ರದಲ್ಲಿ. ಹಾಗೆ ನಮ್ಮ ಮಂಜು ಸರ್ ಅವರು ಸಹ ತುಂಬ ಕಷ್ಟಪಟ್ಟು ಈ ಚಿತ್ರವನ್ನು ನಿರ್ಮಾಣ ಮಾಡಿ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಈ ಚಿತ್ರವನ್ನು ಚಿತ್ರಮಂದಿರಗಳಿಗೆ ಬಂದು ನೋಡಿ ಹರಸಿ ಹಾರೈಸ್ತೀರಾ ಎಂದು ನಾನು ನಂಬ್ತೀನಿ ಸರ್. ನಮಸ್ಕಾರ.
ಸರ್, ವೃತ್ತಿಯಲ್ಲಿ police officer ಅಂತ ಹೇಳಿದ್ರಿ.
Yes sir, yes.
Cinema passion ಯಾವಾಗಿಂದ ನಿಮ್ಗೆ? ಇದು ಎಷ್ಟನೇ ಸಿನಿಮಾ? ಸೊ ಯಾವ ಸಿನಿಮಾ?
ಇದು ಹಾಂ, thank you madam, ಒಳ್ಳೆ ಕ್ವಶನ್ ಕೇಳಿದ್ರಿ. ನಾನು ಇದು ಹನ್ನೆರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ಇದು. ಈಗಾಗಲೇ ನಾನು ಶಂಕರ್ನಾಗ್ ಸರ್ ಜೊತೆಯವರ ಅವರ ಜೊತೆಯಲ್ಲಿ ನಾನು ಮಾಲ್ಗುಡಿ ಡೇಸ್, ಎಂಜಿನ್ ಟ್ರಬಲ್ ಅನ್ನೋ ಒಂದು ಸಣ್ಣ ಸೀರಿಯಲ್ ಅದು, ಅದರಲ್ಲೂ ಸಹ ಮಾಡಿದ್ದೆ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆಗುಂಬೆಯಲ್ಲಿ. ಅದಾದ ನಂತರ ಉದ್ಭವ ಅನ್ನೋ ಒಂದು ಚಿತ್ರನೂ ಮಾಡಿದೆ ನಾನು, ಆ, ಕೂಡ್ಲು ರಾಮಕೃಷ್ಣ ಅವ್ರದ್ದು ಸಣ್ಣ ಪಾತ್ರ ಮಾಡಿದೆ. ಸೊ ವೃತ್ತಿಗೆ ನಾನು ಬಂದ ಮೇಲೆ ಬ್ರೇಕಪ್ ಆಯಿತು. ಆದರೂ ನನ್ನನ್ನು ಆ ಕಲೆ ಎಲ್ಲೂ ಬಿಡಲಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಒಂದು ಒಂದಷ್ಟು ಸಿನಿಮಾಗಳಿಗೆ ನಾನು ನಮ್ಮ I G ಸಾಹೇಬರಿಗೆ ಮೇಲಧಿಕಾರಿಗಳಿಂದ ಪರ್ಮಿಷನ್ ತಗೊಂಡು ಆ, ಚಿತ್ರಮನ್ ಚಿತ್ರರಂಗಕ್ಕೆ ಬಂದೆ. ಹಾಗೆ ನಮ್ಮಲ್ಲಿಯೂ ಸಹ ಕಲೆಗೆ ಒಂದು ಒಳ್ಳೆ ಆ, ಉತ್ಸಾಹ, ಪ್ರೋತ್ಸಾಹ ಕೊಡ್ತಾರೆ. ಸೊ ಇವೆಲ್ಲ ಆ, ಬೆನ್ನತ್ತಿ ನಮ್ಮನ್ನು ಬಿಡಲಿಲ್ಲ. ಸೊ ಹೀಗೆ ಆ, ನಿನ್ನೆ ಮೊನ್ನೆ ಒಂದು ರಿಲೀಸ್ ಆಯಿತು ಒಂದು ಹೋದ ತಿಂಗಳಲ್ಲಿ ಇಂಟರ್ವೆಲ್ ಅಂತ ಸಿನಿಮಾ, ಅದರಲ್ಲೂ ಸಹ ಒಂದು ಒಳ್ಳೆ ಪಾತ್ರ ಇತ್ತು. ಸೊ ನಾನೀಗ ಬೆಳೆ ಬೆಳೆದು ಬಂದ ದಾರಿ ಹೀಗಿದೆ.
ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ಮೂಲತಃ ನಮ್ದು ಅಂಚಿನ ಸಿದ್ದಾಪುರ ಅಂತ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಹ್ಮ್, ಅಂಚಿನ ಸಿದ್ದಾಪುರ ಅಂತ. ಮೂಲತಃ ನಾನು ಕೃಷಿಕ. ಆ, ಡಿಗ್ರಿ ಆಗಿದೆ. ಡಿಗ್ರಿ ಮುಗಿಸ್ಕೊಂಡು ನಾನು ಆ್ಯಕ್ಚುಲಿ ವ್ಯವಸಾಯ ಮಾಡ್ತಾ ಇದ್ದೆ. ಹೀಗೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರು ಒಂದು ಸಿನಿಮಾ ಮಾಡಬೇಕು, ಒಂದು ಚಿತ್ರಕಥೆ ರೆಡಿ ಇದೆ, ಮಾಡಬೇಕು ಅಂತ ಕೇಳಿದ. ಆಯ್ತು ಮಾಡೋಣ ಅಂತ ನಾವೇ ಒಂದು ನಮ್ಮ ಸ್ನೇಹಿತರ ಬಳಗ ಎಲ್ಲ ಸೇರ್ಕೊಂಡು ಮೂರು ಜನ ಸೇರ್ಕೊಂಡು ಒಂದು ಸಿನಿಮಾವನ್ನ ಮಾಡಿದ್ವಿ. ಹಾಗೆ ಸಿನಿಮಾ ಉದಯ ಸೂರ್ಯ ಅಂತ ಇದೇ ಹದಿನಾರನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಸಹ ಬಂದು ಈ ಸಿನಿಮಾವನ್ನ ಥಿಯೇಟ್ರಲ್ಲಿ ಬಂದು ನೋಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವಾ ಮಹೇಶ್ ಅಂತ. ಆ, ನನ್ನ ಊರು ಬಂದು ಧಾರವಾಡ. ಆ್ಯಕ್ಚುಲಿ ನಾನು ಚಿಕ್ಕವನಿದ್ದಾಗಿಂದನೂ ನನಗೆ ಆ್ಯಕ್ಟಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಆಮೇಲೆ ನಮ್ಮ ಮುತ್ತಾತ ಆ, ಬಂದು ಸನಾದಿ ಅಪ್ಪಣ್ಣ ಅವರು, ಅವರ ಗಿರಿಮೊಮ್ಮಗ ನಾನು. ನಾನು ಸೆವೆಂತ್ ಇರಬೇಕಾದ್ರೆ ತಬಲಾ ಕಲಿತೆ. ಆಮೇಲೆ ಕಾಲೇಜ್ ಟೈಮಲ್ಲೆಲ್ಲ ಗಿಟಾರ್ ಎಲ್ಲ ಕಲಿತೆ. ಚಿಕ್ಕ ಪುಟ್ಟ ಫಂಕ್ಷನಲ್ಲಿ ಹಾಡುಗಳನ್ನೆಲ್ಲ ಹಾಡ್ತಾ ಇದ್ದೆ. ಆ, ಮುಂಚೆಯಿಂದನೂ ನಮ್ಮ ತಂದೆ ತಾಯಿ ಇಬ್ಬರು ಟೀಚರ್ಸ್ ಆಗಿರೋದ್ರಿಂದ ನನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡ್ಬಂದ್ರು. ಸ್ಕೂಲಲ್ಲಿ, ಕಾಲೇಜಲ್ಲಿ ಎಲ್ಲ ನಾಟಕಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಹಾಗೆ ಆಮೇಲೆ ನಂದು ಇಂಜಿನಿಯರಿಂಗ್ ಡಿಪ್ಲೊಮಾ ಕಂಪ್ಲೀಟ್ ಆದಮೇಲೆ ಡಿಸೈನಿಂಗ್ ಇಂಜಿನಿಯರ್ ಅಂತ ವರ್ಕ್ ಮಾಡ್ತಾ ಇದ್ದೆ. ಆಮೇಲೆ ಅವಾಗ ಎರಡು ಸಾವಿರದ ಏಳರಲ್ಲಿ ನಾನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಅವಾಗ ಯಾವುದು ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಹುಡುಕ್ದೆ, ಎಲ್ಲಾದ್ರೂ ಕಾಂಟ್ಯಾಕ್ಟ್ ಸಿಗುತ್ತಾ ಅಂತ, ಎಲ್ಲೂ ಸಿಗ್ಲಿಲ್ಲ. ಅದಾದ್ಮೇಲೆ ಹಂಗೆ ಜಾಬ್ ಮಾಡ್ಕೊಂಡು ಇದ್ದೆ. ಆಮೇಲೆ ಒನ್ ಫೈನ್ ಡೇ ಒಬ್ರು ಹಿಂಗೆ ಪರಿಚಯ ಆದ್ರು ಇಂಡಸ್ಟ್ರಿನಲ್ಲಿ. ಅವ್ರ ಥ್ರೂ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಸಿನಿಮಾ ಫೀಲ್ಡ್ಗೆ ಎಂಟ್ರಿ ಆದೆ.